ನಮಸ್ಕಾರ ಸ್ನೇಹಿತರೆ, PeepalTVಗೆ ಸ್ವಾಗತ. ವೈಜ್ಞಾನಿಕ ಕ್ಷೇತ್ರದಲ್ಲಿ ನಡೆಯುವ ಒಂದೊಂದು ಸಂಗತಿಗಳು ನಮ್ಮ ಪಾಲಿಗೆ ವಿಸ್ಮಯ. ಈ ವಿಜ್ಞಾನದ ಅರಿವಿನ ಹಂತದಲ್ಲಿರುವ ಮನುಷ್ಯರಿಗೆ ಭೂಮಿಯ ಆಳದಿಂದ ಆಕಾಶದ ಅಂಚಿನವರೆಗೆ ಮತ್ತೆ ಅದರ ಆಚೆಗೆ ಎಲ್ಲವನ್ನ ತಿಳ್ಕೊಳ್ಳುವ ಒಂದು ಹಂಬಲ ಇದೆ. ಇದೇ ಕಾರಣಕ್ಕೆ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು ಮಹತ್ವದ ಸಂಶೋಧನೆಗಳನ್ನ ನಡೆಸ್ತಲೇ ಇದ್ದಾರೆ. ಇಂಥದ್ದೇ ಒಂದು ಸಂಶೋಧನೆಗಾಗಿ ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ಎತ್ತರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದ NASA ಗಗನಯಾತ್ರಿಗಳಾದ Sunita Williams ಮತ್ತೆ Butch Wilmore ತಾಂತ್ರಿಕ ತೊಂದರೆಗಳಿಂದಾಗಿ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿ ಉಳಿಯಬೇಕಾಯಿತು. ಕೇವಲ ಒಂದು ವಾರದ ಕೆಲಸಕ್ಕಾಗಿ ತೆರಳಿದ್ದ ಭಾರತ ಮೂಲದ ಸುನೀತಾ ಮತ್ತೆ ಸಹ ಗಗನಯಾತ್ರಿ Butch Wilmore ಸತತ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡ್ರು. ಅವರು ಮತ್ತೆ ಭೂಮಿಗೆ ಮರಳುವುದು ಸಾಧ್ಯನಾ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇತ್ತು. ಆದ್ರೆ ಅವರನ್ನ ಮತ್ತೆ ಭೂಮಿಗೆ ಕರೆತರಲು NASA ವಿಜ್ಞಾನಿಗಳು ದೊಡ್ಡ ಹೋರಾಟವನ್ನೇ ಮಾಡಿದ್ರು. ಆ ಹೋರಾಟಕ್ಕೆ ಒಂದು ಯಶಸ್ಸು ಕೂಡ ಸಿಕ್ಕಿದೆ. ಈ ಮೂಲಕ ಕೋಟ್ಯಾಂತರ ಭಾರತೀಯರ ಪ್ರಾರ್ಥನೆಯು ಕೂಡ ಫಲಿಸಿದೆ ಅಂತಲೇ ಹೇಳಬೇಕು. ಅಷ್ಟಕ್ಕೂ Sunita Williams ಮತ್ತೆ ಅವರ ಸಹ ಗಗನಯಾತ್ರಿ 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲೇ ಉಳಿಯಬೇಕಾದದ್ದು ಯಾಕೆ? NASA ವಿಜ್ಞಾನಿಗಳು ಹೇಗೆ ಅವರನ್ನ ಮತ್ತೆ ಭೂಮಿಗೆ ಕರೆತಂದ್ರು? ಈ ಎಲ್ಲ ವಿಚಾರಗಳ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಟ್ವಿಟರ್, ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಜಗತ್ತೇ ಕಾತರದಿಂದ ಕಾಯ್ತಾ ಇದ್ದ ಬಾಹ್ಯಾಕಾಶದಲ್ಲಿ ಸಿಲುಕಿದ್ದ ಖಗೋಳ ವಿಜ್ಞಾನಿಗಳನ್ನ ಮರಳಿ ಭೂಮಿಗೆ ಕರೆತರುವ ಕಾರ್ಯದಲ್ಲಿ NASA ಯಶಸ್ವಿಯಾಗಿದೆ. 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿದ್ದ Sunita Williams ಮತ್ತು ಅವರ ಸಹ ಗಗನಯಾತ್ರಿ ವಿಲ್ಮೋರ್ ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಟಿದ್ದ ಸ್ಪೇಸ್ ಎಕ್ಸ್ ನ ಡ್ರ್ಯಾಗನ್ ಕ್ಯಾಪ್ಸುಲ್ ಮಂಗಳವಾರ ಸಂಜೆ, ಅಂದ್ರೆ ಭಾರತದ ಟೈಮ್ನಲ್ಲಿ ಹೇಳೋದಾದ್ರೆ ಬುಧವಾರ ಮುಂಜಾನೆ ಫ್ಲೋರಿಡಾದ ಗಲ್ಫ್ ಕರಾವಳಿಯ ಬಳಿ ಸಮುದ್ರದಲ್ಲಿ ಸುರಕ್ಷಿತವಾಗಿ ಇಳಿದಿದೆ. ಈ ಮೂಲಕ NASA ದ ಇಬ್ರು ಖಗೋಳ ವಿಜ್ಞಾನಿಗಳಾದ Butch Wilmore ಮತ್ತೆ Sunita Williams ಯಾವುದೇ ಸಮಸ್ಯೆ ಇಲ್ಲದೆ ಭೂಮಿಗೆ ಮರಳಿ ಬಂದಿದ್ದಾರೆ. ಇದು ಸ್ಪೇಸ್ ಎಕ್ಸ್ ಮತ್ತೆ NASA ಜಂಟಿಯಾಗಿ ಸಾಧಿಸಿರುವ ಯಶಸ್ಸಾಗಿದೆ. ಇಡೀ ವಿಶ್ವವೇ ಕೌತುಕದಿಂದ ಕಾಯ್ತಾ ಇದ್ದ ಈ ಪಯಣವನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳು ನೇರ ಪ್ರಸಾರ ಮಾಡಿವೆ. ಭಾರತದಲ್ಲಿಯೂ ಈ ಸುದ್ದಿ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಮಂಗಳವಾರ ಮುಂಜಾನೆ 1:05 ಹೊರಟ ಡ್ರ್ಯಾಗನ್ ಕ್ಯಾಪ್ಸುಲ್ ಭೂಮಿಯ ವಾತಾವರಣವನ್ನ ಪ್ರವೇಶಿಸೋಕೆ ಮೊದಲು 17 ಗಂಟೆಗಳ ಕಾಲದ ಪ್ರಯಾಣವನ್ನ ಮಾಡಬೇಕಾಯಿತು. ಈ ಕ್ಯಾಪ್ಸುಲ್ ಭೂಮಿಯ ವಾತಾವರಣವನ್ನ ಪ್ರವೇಶಿಸಿದಾಗ ಗರಿಷ್ಠ ಘರ್ಷಣೆ ಮತ್ತೆ ಶಾಖವನ್ನ ಎದುರಿಸಬೇಕಾಯಿತು. ಈ ವೇಳೆ ಮೊದಲೇ ಅದರಲ್ಲಿದ್ದಂತ ಶೀತಲೀಕರಣ ವ್ಯವಸ್ಥೆ ಮತ್ತೆ ಶೀಲ್ಡ್ಗಳಿಂದಾಗಿ ನೌಕೆ ರಕ್ಷಣೆಯನ್ನ ಪಡೀತು. ಅನಂತರ ಪ್ಯಾರಾಶೂಟ್ಗಳನ್ನ ಬಳಸಿಕೊಂಡು ಕ್ಯಾಪ್ಸುಲ್ನ ವೇಗವನ್ನ ಕಡಿಮೆ ಮಾಡಿದ್ವು. ಅಂತಿಮವಾಗಿ ಮಂಗಳವಾರ ಸಂಜೆ 5:57 ಫ್ಲೋರಿಡಾದ ಪೆನ್ಸಕೋಲಾ ಬಳಿ ಸಮುದ್ರದಲ್ಲಿ ಇಬ್ಬರು ಖಗೋಳ ವಿಜ್ಞಾನಿಗಳನ್ನ ಹೊತ್ತ ಕ್ಯಾಪ್ಸುಲ್ ಬಂದು ಇಳಿಯಿತು. ಕ್ಯಾಪ್ಸುಲ್ ನೀರಿನಲ್ಲಿ ಇಳಿದ ತಕ್ಷಣವೇ ಸ್ಪೇಸ್ ಎಕ್ಸ್ ಮತ್ತೆ NASA ತಂಡಗಳು ತಕ್ಷಣವೇ ಅವರನ್ನ ಮರುಪಡೆದು ಖಗೋಳ ವಿಜ್ಞಾನಿಗಳನ್ನ ಹಡಗಿನ ಮೂಲಕ ಇಳಿಸಿದ್ರು. ಈ ವೇಳೆ NASA ದ ಇಬ್ಬರು ವಿಜ್ಞಾನಿಗಳು ಸುರಕ್ಷಿತರಾಗಿದ್ದಾರೆ ಮತ್ತೆ ಅವರ ಆರೋಗ್ಯ ಕೂಡ ಉತ್ತಮವಾಗಿದೆ ಅಂತ ಜಗತ್ತಿಗೆ NASA ಹೇಳುತ್ತು. ಈ ನಂತರದಲ್ಲಿ ಇಬ್ಬರನ್ನ ಹೌಸ್ಟನ್ ನಲ್ಲಿರುವ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ಅವರ ವೈದ್ಯಕೀಯ ಪರೀಕ್ಷೆಗಳು ಮತ್ತೆ ಮೆಡಿಕಲ್ ಚೆಕಪ್ ಗಳನ್ನ ಮಾಡಲಾಗ್ತದೆ ಅಂತ NASA ಹೇಳಿತ್ತು. ಈ ಇಡೀ ಪಯಣದಲ್ಲಿ Sunita Williams ಅವರ ಹೆಸರು ಹೆಚ್ಚು ಕೇಳಿ ಬಂದಿತ್ತು. ಅವರ ಆಗಮನಕ್ಕಾಗಿ ಕಾದು ಕುಳಿತಿದ್ದ ಭಾರತ ಕೂಡ NASA ದ ಈ ಯಶಸ್ಸನ್ನ ತನ್ನದೇ ಯಶಸ್ಸು ಅನ್ನೋ ತರ ಸಂಭ್ರಮಿಸಿದೆ. ಅದಕ್ಕೆ ಕಾರಣ ಖಗೋಳ ವಿಜ್ಞಾನಿಯಾಗಿರುವ Sunita Williams ಅವರು ಭಾರತೀಯ ಮೂಲದವರು. ಹೌದು, ಗಗನಯಾತ್ರೆಯಾಗಿ ಯಶಸ್ಸು ಕಂಡಿರುವ Sunita Williams ಭಾರತ ಮೂಲದವರು. ಅವರ ಪೂರ್ಣ ಹೆಸರು ಸುನೀತಾ ಲಿನ್ ವಿಲಿಯಮ್ಸ್. ಅವರ ತಂದೆ ದೀಪಕ್ ಪಾಂಡ್ಯ ಗುಜರಾತ್ನ ಮೆಹಸಾನಾ ಜಿಲ್ಲೆಯವರು. ಅವರ ತಾಯಿ ಬೋನಿ ಜಲೋಕರ್ ಸ್ಲೋವೇನಿಯನ್ ಮೂಲದವರು. ಇವರು ಕೆಲಸದ ಕಾರಣಕ್ಕಾಗಿ ಅಮೆರಿಕಕ್ಕೆ ವಲಸೆ ಹೋದಂತ ಕುಟುಂಬ. ಈ ದಂಪತಿಯ 3 ಮಕ್ಕಳಲ್ಲಿ ಸುನೀತಾ ಕಿರಿಯವರು. 1965ರಲ್ಲಿ ಅಮೆರಿಕದ ಒಹಿಯೋದಲ್ಲಿ ಜನಿಸಿದ ಸುನೀತಾ US naval ಅಕಾಡೆಮಿಯಿಂದ ಭೌತಶಾಸ್ತ್ರದಲ್ಲಿ ಪದವಿಯನ್ನ ಹಾಗೆ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಇಂಜಿನಿಯರಿಂಗ್ ಪದವಿಯನ್ನ ಪಡ್ಕೊಂಡ್ರು. ತನ್ನ ತಂದೆಯ ಸಲಹೆಯ ಮೇರೆಗೆ ನೌಕಾಪಡೆಯಲ್ಲಿ ಡೈವಿಂಗ್ ಅಧಿಕಾರಿಯಾಗಿ ಸೇರಿದ ಅವರು ಇದರ ಜೊತೆಗೆ ವಾರ್ ಜೆಟ್ಗಳನ್ನು ಹಾರಿಸಲು ನೌಕಾ ವಿಮಾನ ಚಾಲಕರಾಗಿ ಕೂಡ ತರಬೇತಿಯನ್ನ ಪಡ್ಕೊಂಡ್ರು. ಇದರ ಜೊತೆಗೆ ವಾರ್ ಹೆಲಿಕಾಪ್ಟರ್ ಸ್ಕ್ವಾಡ್ರನ್ ನಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಅವರ 30 ವರ್ಷಗಳ ವೃತ್ತಿ ಜೀವನದಲ್ಲಿ 30ಕ್ಕೂ ಹೆಚ್ಚು ವಿವಿಧ ವಿಮಾನಗಳಲ್ಲಿ ಸುಮಾರು 3000 ಗಂಟೆಗಳಿಗೂ ಹೆಚ್ಚು ಕಾಲ ಹಾರಾಟ ನಡೆಸಿದ ಪೈಲಟ್ ಆಗಿ ವ್ಯಾಪಕ ಅನುಭವವನ್ನ ಪಡ್ಕೊಂಡಿದ್ದಾರೆ. ನೌಕಾಪಡೆಯಿಂದ ನಿವೃತ್ತರಾದ ನಂತರ ಸುನೀತಾ 1998ರ ಜೂನ್ ತಿಂಗಳಲ್ಲಿ NASA ಗಗನಯಾತ್ರಿಯಾಗಿ ಆಯ್ಕೆಯಾದರು. 2006ರಲ್ಲಿ ತಮ್ಮ ಮೊದಲ ಬಾಹ್ಯಾಕಾಶ ಹಾರಾಟವನ್ನ ಮಾಡಿದ್ರು. ಅವರು ISS ನಲ್ಲಿ 6 ತಿಂಗಳಿಗಿಂತ ಹೆಚ್ಚು ಕಾಲ ಕಳೆದ್ರು. ಅದರ ನಿರ್ವಹಣೆ ಮತ್ತೆ ದುರಸ್ತಿ ಇತ್ಯಾದಿಗಳಲ್ಲಿ ಅನುಭವವನ್ನು ಪಡ್ಕೊಂಡ್ರು. ಬಳಿಕ 2012ರಲ್ಲಿ ಎರಡನೇ ಬಾರಿಗೆ ISSಗೆ ಹೋದ್ರು ಮತ್ತೆ 4 ತಿಂಗಳಿಗಿಂತ ಹೆಚ್ಚು ಕಾಲ ಅಲ್ಲಿಯೇ ಇದ್ರು. ಸುನೀತಾ ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್ ಅವರು ನಿವೃತ್ತ ಫೆಡರಲ್ ಮಾರ್ಷಲ್. ಇನ್ನು ಸುನೀತಾ ಅವರ ಸಂಬಂಧಿಕರು ಮತ್ತೆ ಕುಟುಂಬಸ್ಥರು ಇಂದಿಗೂ ಗುಜರಾತ್ನಲ್ಲಿದ್ದಾರೆ. ಅದೇ ಕಾರಣಕ್ಕೆ Sunita Williams ಭೂಮಿಗೆ ಸುರಕ್ಷಿತವಾಗಿ ಮರಳುತ್ತಾ ಇದ್ದ ಹಾಗೆ ಅವರ ತಂದೆಯ ಊರಾದ ಗುಜರಾತ್ನ ಮೆಹಸಾನ ಜಿಲ್ಲೆಯ ಜುಲಸನ್ ಗ್ರಾಮದಲ್ಲಿ ಇಡೀ ಗ್ರಾಮದ ಜನರು ಕುಣಿದು ಕುಪ್ಪಳಿಸಿದ್ದಾರೆ. ಸುನೀತಾ ಅವರ ತಂಡ ಬುಧವಾರ ನಸುಕಿನ ಜಾವ 3:17ಕ್ಕೆ ಭೂಮಿಗೆ ಮರಳಿದ್ದಾರೆ ಅನ್ನೋ ಸುದ್ದಿ ಕೇಳಿದ ಗ್ರಾಮಸ್ಥರು ಗ್ರಾಮದ ದೇವಾಲಯಕ್ಕೆ ಹೋಗಿ ಪೂಜೆಯನ್ನ ಮಾಡಿದ್ದಾರೆ. ಹಾಗೆ ಸುನೀತಾ ಅವರು ಸುರಕ್ಷಿತವಾಗಿ ಬಂದಿಳಿತಾ ಇದ್ದ ಹಾಗೆ ಹರಹರ ಮಹಾದೇವ ಅಂತ ಘೋಷಣೆಯನ್ನು ಕೂಗಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವಂತಹ ಸುನೀತಾ ಅವರ ಸಹೋದರ ನವೀನ್ ಪಾಂಡ್ಯ, ಇಡೀ ಗ್ರಾಮಸ್ಥರು ಸುನೀತಾ ಅವರ ಕ್ಷೇಮಕ್ಕಾಗಿ ಅಖಂಡ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಊರಲ್ಲಿ ಹೋಳಿ ಮತ್ತೆ ದೀಪಾವಳಿಯ ಸಂಭ್ರಮ ಮನೆ ಮಾಡಿದೆ. ಸುನೀತಾ ಅವರನ್ನ ಗ್ರಾಮಕ್ಕೆ ಆಹ್ವಾನಿಸೋಕೆ ಕಾಯ್ತಾ ಇದ್ದೇವೆ ಅಂತ ಅವರು ಹೇಳಿದ್ದಾರೆ. Sunita Williams 2007 ಮತ್ತೆ 2013ರಲ್ಲಿ ಸೇರಿ ಒಟ್ಟು 3 ಬಾರಿ ಭಾರತಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಭೂಮಿಗೆ ಸುರಕ್ಷಿತವಾಗಿ ಮರಳಿದ Sunita Williams ಅವರನ್ನ ಇಸ್ರೋ ಅಧ್ಯಕ್ಷರಾದ ವಿ ನಾರಾಯಣನ್ ಅವರು ಸ್ವಾಗತಿಸಿದ್ದಾರೆ ಮತ್ತೆ ತಮ್ಮ ಎಕ್ಸ್ ಪೋಸ್ಟ್ ನಲ್ಲಿ ಈ ಬಗ್ಗೆ ಕೂಡ ಬರ್ಕೊಂಡಿದ್ದಾರೆ.
ಗಗನಯಾತ್ರಿ Sunita Williams ಅವರನ್ನ ಭೂಮಿಗೆ ಸುರಕ್ಷಿತವಾಗಿ ಮರಳಿ ತಂದಿರುವುದು ಗಮನಾರ್ಹವಾದ ಸಾಧನೆಯಾಗಿದ್ದು, ಇದು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ NASA, ಸ್ಪೇಸ್ ಎಕ್ಸ್ ಮತ್ತೆ ಅಮೆರಿಕಕ್ಕಿರುವ ಬದ್ಧತೆಗೆ ಸಾಕ್ಷಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಜೊತೆಗೆ ಬಾಹ್ಯಾಕಾಶ ಸಂಶೋಧನೆಯಲ್ಲಿ Sunita Williams ಅವರ ಪರಿಣತಿಯನ್ನು ಬಳಸಿಕೊಳ್ಳಲು ನಾವು ಎದುರು ನೋಡ್ತಾ ಇದ್ದೇವೆ. ನಿಮ್ಮ ಈ ಸಾಧನೆ ವಿಶ್ವದಾದ್ಯಂತ ಗಗನಯಾನದ ಉತ್ಸಾಹಿಗಳಿಗೆ ಸ್ಫೂರ್ತಿಯನ್ನ ನೀಡಿದೆ. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಲು ಶ್ರಮಿಸ್ತಾ ಇರುವಾಗ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ನಿಮ್ಮ ಪರಿಣತಿಯನ್ನು ಬಳಸಿಕೊಳ್ಳಲು ನಾವು ಬಯಸ್ತಾ ಇದ್ದೇವೆ ಅಂತ ಅವರು ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ. ಇನ್ನು Sunita Williams ಅವರ ಈ ಪಯಣವನ್ನ ಗಮನಿಸೋದಾದ್ರೆ, ಬೋಯಿಂಗ್ನ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಹಾರಾಟದ ಭಾಗವಾಗಿ 2024 ಜೂನ್ 5ರಂದು ಉಡಾವಣೆಯಾದ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಸುನೀತಾ ಮತ್ತೆ ವಿಲ್ಮೋರ್ ISS ಅನ್ನ ತಲುಪಿದ್ರು. ವೇಳಾಪಟ್ಟಿಯ ಪ್ರಕಾರ ಅವರು 8 ದಿನಗಳಲ್ಲಿ ಹಿಂತಿರುಗಬೇಕಾಗಿತ್ತು. ಆದ್ರೆ ಸ್ಟಾರ್ಲೈನರ್ನ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಅದು ಸಾಧ್ಯ ಆಗ್ಲಿಲ್ಲ. ಅದನ್ನ ದುರಸ್ತಿ ಮಾಡುವ ಪ್ರಯತ್ನಗಳು ಕೂಡ ಸಂಪೂರ್ಣವಾಗಿ ಯಶಸ್ವಿ ಆಗ್ಲಿಲ್ಲ. ಆದ್ರಿಂದ NASA ಅಪಾಯವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ಲಿಲ್ಲ. ಇದರ ಪರಿಣಾಮವಾಗಿ ಸೆಪ್ಟೆಂಬರ್ 7ರಂದು ಸ್ಟಾರ್ಲೈನರ್ ಗಗನಯಾತ್ರಿಗಳನ್ನ ಅಲ್ಲಿಯೇ ಬಿಟ್ಟು ಭೂಮಿಗೆ ಮರಳಿತು. ಸುನೀತಾ ಮತ್ತು ವಿಲ್ಮೋರ್ ಅವರನ್ನ ಮರಳಿ ಕರೆತರುವ 2 ಪ್ರಯತ್ನಗಳು ವಿಫಲವಾಗುತ್ತೆ. ಸುನೀತಾ 9 ತಿಂಗಳಿಂದ ISS commander ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂತಿಮವಾಗಿ ಅವರನ್ನ ಮತ್ತು ವಿಲ್ಮೋರ್ ಅವರನ್ನ ಮರಳಿ ಕರೆತರಲು ಸ್ಪೇಸ್ ಎಕ್ಸ್ NASA ಸಹಯೋಗದೊಂದಿಗೆ ಉಡಾಯಿಸಿದ ಡ್ರ್ಯಾಗನ್ 10 ಬಾಹ್ಯಾಕಾಶ ನೌಕೆ ಭಾನುವಾರ ISSಗೆ ಯಶಸ್ವಿಯಾಗಿ ತಲುಪಿತು. ಅದರಲ್ಲಿ ಬಂದ 4 ಗಗನಯಾತ್ರಿಗಳು ಸುನೀತಾ ಅವರ ತಂಡದಿಂದ ಔಪಚಾರಿಕವಾಗಿ ಅಧಿಕಾರವನ್ನು ಪಡ್ಕೊಂಡ್ರು. ಈ ವೇಳೆ ಸುನೀತಾ ರಷ್ಯಾದ ಅಲೆಕ್ಸಿ ವಚಿನಿನ್ ಅವರಿಗೆ ಕಮಾಂಡರ್ ಜವಾಬ್ದಾರಿಯನ್ನ ಹಸ್ತಾಂತರಿಸಿದ್ರು. ಮುಂದಿನ 6 ತಿಂಗಳ ಕಾಲ ಎಲ್ಲಾ ISS ಕಾರ್ಯಾಚರಣೆಗಳು ಅವರ ಅಂಡರಲ್ಲೇ ನಡೆಯಲಿದೆ ಅಂತ NASA ಸ್ಪಷ್ಟಪಡಿಸಿದೆ. ಅಂದಾಗೆ ಅನಿರೀಕ್ಷಿತವಾಗಿ 9 ತಿಂಗಳ ISS ನಲ್ಲಿ ಕಳೆಯಬೇಕಾದ ಪರಿಸ್ಥಿತಿ ಬಂದ್ರೂ ಕೂಡ ಸುನೀತಾ ತಮ್ಮ ಜವಾಬ್ದಾರಿಗಳನ್ನ ಬಿಟ್ಟುಕೊಳ್ಳಲಿಲ್ಲ. ಅಲ್ಲಿದ್ದಷ್ಟು ದಿನ ತಮ್ಮ ಧೈರ್ಯವನ್ನ ಪ್ರದರ್ಶಿಸಿದ್ದ ಅವರು ಆಗಾಗ ತಮ್ಮ ಸ್ಥಿತಿಯ ಬಗ್ಗೆ ಹಾಸ್ಯ ಕೂಡ ಮಾಡ್ತಾ ಇದ್ರು. ಕಳೆದ ಜನವರಿಯಲ್ಲಿ ಅವರು NASA ಕೇಂದ್ರದೊಂದಿಗೆ ಒಂದು ತಮಾಷೆಯನ್ನ ಮಾಡಿದ್ರು. ಭೂಮಿಯ ಮೇಲೆ ಹೇಗೆ ನಡೆಯಬೇಕಂತ ನೆನಪಿಸಿಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಅನ್ನೋ ಮೂಲಕ ತನ್ನ ಸ್ಥಿತಿಯನ್ನ ತಾವೇ ಹಾಸ್ಯ ಮಾಡಿಕೊಂಡ್ರು. ಇದೆಲ್ಲದರ ಜೊತೆಗೆ ISS ನಲ್ಲಿ ಬಹಳಷ್ಟು ಜವಾಬ್ದಾರಿಯನ್ನ ನಿರ್ವಹಿಸಿದ ಅವರು ಸಣ್ಣ ಪುಟ್ಟ ಮೋಜಿನ ಕ್ಷಣಗಳನ್ನು ಕೂಡ ಆನಂದಿಸಿದ್ರು. ಜೊತೆಗೆ ಅಲ್ಲಿಂದಲೇ ತಮ್ಮ ಸಹೋದ್ಯೋಗಿಗಳೊಂದಿಗೆ ಕ್ರಿಸ್ಮಸ್ ಅನ್ನು ಕೂಡ ಆಚರಿಸಿಕೊಂಡ್ರು. ಅವರು ವಿಡಿಯೋ ಕರೆಗಳ ಮೂಲಕ ತಮ್ಮ ಕುಟುಂಬದೊಂದಿಗೆ ಕೂಡ ಸಂಪರ್ಕದಲ್ಲಿ ಇದ್ರು. ಇನ್ನು ಸತತ 9 ತಿಂಗಳು ಅಂದ್ರೆ 286 ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿರೋ ಸುನೀತಾ ಮತ್ತೆ ವಿಲ್ಮೋರ್ ಸಾಕಷ್ಟು ಆರೋಗ್ಯ ಸಮಸ್ಯೆಗೆ ತುತ್ತಾಗುವ ಸಾಧ್ಯತೆಗಳು ಇವೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಬಾಹ್ಯಾಕಾಶದಲ್ಲಿ ತೇಲ್ತಾ ಇದ್ದಂತ ಸುನೀತಾ ಅವರು ನಡೆಯೋದನ್ನೇ ಮರೆತಿರೋ ಹಾಗಿದೆ. ಹಾಗಾಗಿ ಮತ್ತೆ ಮಗುವಿನಂತೆ ನಡೆಯೋದನ್ನ ಕಲಿಯಬೇಕಾಗಿದೆ. ಗುರುತ್ವಾಕರ್ಷಣೆಯೇ ಇಲ್ಲದಿರುವಂತಹ ಬಾಹ್ಯಾಕಾಶದಲ್ಲಿ 9 ತಿಂಗಳು ಕಳೆದಿರೋ ಇಬ್ಬರು ವಿಜ್ಞಾನಿಗಳು ಈ ಭೂಮಿಯಲ್ಲಿ ಮತ್ತೆ ಮೊದಲಿನಂತೆ ಸಹಜವಾಗಿ ಬದುಕನ್ನ ಕಟ್ಟಿಕೊಳ್ಳುವುದು ಸವಾಲಿನ ಕೆಲಸ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಹಳಷ್ಟು ಕಾಲ ಇದೇ ಜಾಗದಲ್ಲಿ ಇದ್ದಿದ್ರಿಂದ ಅವರ ದೃಷ್ಟಿಗೆ ಕೂಡ ಸಮಸ್ಯೆ ಆಗಲಿದೆ. ಹಾಗೆ ಬಾಹ್ಯಾಕಾಶದಲ್ಲಿ ಖಗೋಳ ವಿಜ್ಞಾನಿಗಳು ಹೆಚ್ಚಿನ ಮಟ್ಟದ ಕಾಸ್ಮಿಕ್ ವಿಕಿರಣಕ್ಕೆ ಒಡ್ಡಿಕೊಳ್ಳಬೇಕಾಗತ್ತೆ. ಭೂಮಿಯಲ್ಲಿ ಕಾಸ್ಮಿಕ್ ವಿಕಿರಣಕ್ಕೆ ವಾತಾವರಣದ ರಕ್ಷಣೆ ಕೂಡ ಸಿಗ್ತದೆ. ಈ ವಿಕಿರಣ ದೇಹದ ಕೋಶಗಳು ಮತ್ತೆ DNAಗೆ ಹಾನಿಯನ್ನು ಉಂಟು ಮಾಡುತ್ತೆ. ಇದರಿಂದಾಗಿ Sunita Williams ಅವರಿಗೆ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳು, ಕ್ಯಾನ್ಸರ್ನ ಅಪಾಯ ಮತ್ತೆ ರೋಗ ನಿರೋಧಕ ಶಕ್ತಿಯ ಕುಂದುವಿಕೆ ಕೂಡ ಇಂತಹ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ ಅಂತ ವೈದ್ಯಲೋಕ ಹೇಳ್ತಾ ಇದೆ. ಆದ್ರೆ ಈ ಎಲ್ಲ ಸಮಸ್ಯೆಗಳನ್ನ ನಿವಾರಿಸಿಕೊಳ್ಳೋಕೆ ಅವರ ಆರೋಗ್ಯಕ್ಕೆ ಸುಧಾರಣೆಗಾಗಿ ಸಂಪೂರ್ಣ ಬೆಂಬಲ ನೀಡೋದಾಗಿ NASA ತಿಳಿಸಿದೆ. ಇಬ್ಬರು ವಿಜ್ಞಾನಿಗಳು ಸಹಜವಾಗಿಯೇ ಬದುಕಲು ಬೇಕಾದ ಎಲ್ಲ ವೈದ್ಯಕೀಯ ಪರೀಕ್ಷೆಗಳನ್ನ ಮತ್ತೆ ಚಿಕಿತ್ಸೆಗಳನ್ನ NASA ವೈದ್ಯಕೀಯ ತಂಡ ಮಾಡ್ತದೆ ಅಂತ ಭರವಸೆಯನ್ನ ಕೊಟ್ಟಿದೆ. ಒಟ್ಟಿನಲ್ಲಿ ಬಾಹ್ಯಾಕಾಶದಲ್ಲಿ 9 ತಿಂಗಳು ಕಳೆದು ಮತ್ತೆ ಭೂತಾಯಿಯ ಮಡಿಲಿಗೆ ಮರಳಿರುವ Sunita Williams ಅವರು ತಾವು ಅಂದುಕೊಂಡಂತೆ ಕುಟುಂಬದ ಜೊತೆ ಸಂತೋಷವಾಗಿ ಕಳೆಯುವಂತಾಗ್ಲಿ, ಹಾಗೆ ಅವರ ಸಾಧನೆ ಮತ್ತೆ ವೃತ್ತಿ ಬದುಕಿನ ಅನುಭವ ಭಾರತೀಯ ಸಂಶೋಧನೆಗಳಿಗೂ ದಾರಿದೀಪ ಆಗ್ಲಿ ಅಂತ ಆಶಿಸ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ.